ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರ ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ವ, ಆವಾಗ ನಾನು ಸಾನ್ವಿಗೆ ಮತ್ತು ಮುದ್ದುಗೆ ಹೇಗೆ ರೆಡಿ ಮಾಡಿದೆ, ಹಾಗೇನೆ ಮುದ್ದು ಎಷ್ಟು ಹಠ ಮಾಡಿದ್ಲು ಗೊತ್ತಾ, ರೆಡಿ ಮಾಡಿಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಆಯಿತು ಕೃಷ್ಣ ಜನ್ಮಾಷ್ಟಮಿಗೆ ಪಾಪುಗಂತೂ ಡ್ರೆಸ್ ಮಾಡೋದಕ್ಕಂತೂ ಸಾನ್ವಿ ಆರಾಮಾಗಿ ರೆಡಿ ಮಾಡಿಸ್ಕೊಂಡ್ಲು. ನೋಡಿ ಸಾನ್ವಿಗೆ ರೆಡಿ ಎಲ್ಲ ಆಯಿತು, ಈ ಥರ ಕಾಣಿಸ್ತಾ ಇದ್ದಾಳೆ ಸಾನ್ವಿ ಅಂತೂ. ಸಾನ್ವಿಗೆ ನಾನು ವರ್ಷ ವರ್ಷ ರಾಧೆ ಕೃಷ್ಣ ಪ್ರತಿಯೊಂದು ಫ್ಯಾನ್ಸಿ ಡ್ರೆಸ್ನೂ ನಾನು ರೆಡಿ ಮಾಡಿ ಹಾಕಿಸ್ತೀನಿ. ಅವಳಿಗೆ ತುಂಬಾ ಇಷ್ಟ ಈ ಥರ ಎಲ್ಲ ರೆಡಿ ಆಗೋದು, ಫ್ಯಾನ್ಸಿ ಡ್ರೆಸ್ ಎಲ್ಲ ಹಾಕೊಳ್ಳೋದಂದರೆ ಅವಳಿಗೆ ತುಂಬಾ ಇಷ್ಟ ಇದೆ. ಆದರೆ ಪಾಪುಗಂತೂ ತುಂಬಾ ಕಷ್ಟ ಆಯಿತು ರೆಡಿ ಮಾಡೋಷ್ಟರಲ್ಲಿ, ತುಂಬಾ ಕಷ್ಟ ಆಯಿತು ಅವಳಿಗೆ ರೆಡಿ ಬೇಡ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ಮೇಲೆ ಸವಿತಾ ಆಂಟಿ ಬಂದಮೇಲೆ ಇಲ್ಲ ಅವಳಿಗೂ ಹಾಕೋಣ ಅಂತ ಹೇಳಿ ಅವರು ಏನೇನೋ ಕಷ್ಟಪಟ್ಟು ಹಾಕಿದ್ರು. ಬಟ್ ನಾನಂತೂ ಬೇಡ, ಇವ ಈ ಸಲ ಅವಳಿಗೆ ಕೃಷ್ಣ ಜನ್ಮಾಷ್ಟಮಿ ಡ್ರೆಸ್ ಹಾಕ್ಸೋದು, ಕೃಷ್ಣನ ಡ್ರೆಸ್ ಬೇಡ ಅಂತ ಹೇಳಿ ಸುಮ್ಮನಾದೆ. ಸಾನ್ವಿಗೆ ಫೋಟೋ ಎಲ್ಲ ಶೂಟ್ ಮಾಡಿಸಿ ನೆಕ್ಸ್ಟು ಬಂದು ಇಲ್ಲಿ ನೋಡಿ, ಈ ಕೃಷ್ಣ ಜನ್ಮಾಷ್ಟಮಿ ಫಂಕ್ಷನ್ ಇರೋದು ದೇವಸ್ಥಾನದಲ್ಲಿ. ಫಂಕ್ಷನ್ ಇತ್ತು, ಏನಂದರೆ ಡ್ಯಾನ್ಸು ಎಲ್ಲ ಇತ್ತು. ಮಕ್ಕಳೆಲ್ಲ ಕೃಷ್ಣನ ಡ್ರೆಸ್ ಹಾಕ್ಸ್ಕೊಂಡು ಬಂದಿದ್ದಾರೆ ನೋಡಿ, ಹಾಡೆಲ್ಲ ಹೇಳ್ತಾ ಇದ್ದಾರೆ ಮಕ್ಕಳು. ಕ್ಯೂಟ್ ಕ್ಯೂಟಾಗಿ ಕಾಣ್ತಾಯಿದ್ರು ಮಕ್ಕಳೆಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ನೆಕ್ಸ್ಟು ಸಾನ್ವಿನೂ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಹೋ ಡ್ಯಾನ್ಸ್ ಮಾಡೋಕ್ಕೆ ಹೋದ್ಲು. ಮುದ್ದುನೂ ಸಹ ಹಠ ಮಾಡಿ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಸ್ಟೇಜ್ ಮೇಲೆ ಹೋಗಿ ಅವಳು ಡ್ಯಾನ್ಸ್ ಮಾಡೋವರೆಗೂ ಅವಳು ಅವಳ ಜೊತೆನೇ ಅವಳು ಯಾವ ಥರ ಸ್ಟೆಪ್ ಹಾಕ್ತಾಳೆ ಅದಕ್ಕೆಲ್ಲ ಟ್ರೈ ಮಾಡ್ತಾಯಿದ್ಲು ಹಾಕೋದಕ್ಕೆ. ಆ್ಯಕ್ಚುಲಿ ಅವಳಿಗೆ ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ದೆ ಮುದ್ದುಗೆ ನಾನು ಹಾಕ್ಸೋಣ ಅಂತ. ಆ ಡ್ರೆಸ್ನ ಅವಳು ಹಾಕ್ಕೊಳ್ಳೇ ಇಲ್ಲ. ನಾನು ಎಕ್ಸ್ಚೇಂಜ್ ಮಾಡಿಬಿಟ್ಟೆ, ಅವಳು ಸ್ವಲ್ಪ ಚಿಕ್ಕದಾಗುತ್ತಿತ್ತು ಅಂತ ಹೇಳಿ ಎಕ್ಸ್ಚೇಂಜ್ ಮಾಡಿದೆ. ನೆಕ್ಸ್ಟು ಇವಳು ಆ ವೇಲು ಎಲ್ಲ ಹಾಕಿ ಪಾಪುಗೆ ಹೆಂಗೋ ಸಿಂಪಲಾಗಿ ರೆಡಿ ಮಾಡಿದ್ವಿ. ಲಾಸ್ಟ್ ಟೈಮ್ ಅಂತೂ ತುಂಬಾ ಚೆನ್ನಾಗಿ, ಸಾರಿ ಲಾಸ್ಟ್ ಇಯರ್ ಅಂತೂ ತುಂಬಾ ಚೆನ್ನಾಗಿ ರೆಡಿ ಆಗಿದ್ಲು. ಈ ಸಲ ಹಾಕೊಳ್ಳೋಕೆ ರೆಡಿನೇ ಇರಲಿಲ್ಲ, ತುಂಬಾ ಕಿರಿಕಿರಿ ಮಾಡ್ತಾಯಿದ್ಲು. ಅವಳಿಗೆ ಆ್ಯಕ್ಚುಲಿ ಡ್ರೆಸ್ ಹಾಕೋಕ್ಕಷ್ಟೇ ಕಿರಿಕಿರಿ, ಡ್ಯಾನ್ಸ್ ಎಲ್ಲ ಮಾಡೋಕ್ಕೆ ಆರಾಮಾಗಿ ಮಾಡ್ತಾಳೆ, ಅದೇನಿಲ್ಲ. ಆದರೂ ತುಂಬಾ ಕಷ್ಟ ಆಯಿತು, ತುಂಬ ಅತ್ಲು ನೋಡಿ. ಡ್ರೆಸ್ ತುಂಬ ದೊಡ್ಡದಿತ್ತು, ಏನು ಮಾಡೋದಂತ ಗೊತ್ತಾಗಲಿಲ್ಲ. ಸುಮ್ಮನೆ ಏನೋ ಸಿಂಪಲ್ಲಾಗಿ ವೇಲೆಲ್ಲ ಹಾಕಿ ಮಾಡಿದ್ವಿ. ಡ್ಯಾನ್ಸ್ ಮಾಡೋಕೆ ಹೋಗ್ತಿದ್ದಾಳೆ, ಖಾಲಿ ಸಿಕ್ಕಾಕೊಂತ ಇದೆ, ಅದನ್ನೆಲ್ಲ ಎತ್ಕೊಂಡು ಅವಳೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗೆ ಡ್ಯಾನ್ಸು, ಅವ್ರ ಅಕ್ಕ ಅವ್ರ ಅಕ್ಕನ ಜೊತೆ ಅವಳು ಆರಾಮಾಗಿರ್ತಾಳೆ. ಅವ್ರ ಅಕ್ಕ ಡ್ಯಾನ್ಸ್ ಮಾಡ್ತಾಯಿದ್ಲಲ್ವ, ಅವಳು ಅಲ್ಲಿ ಅವಳ ಜೊತೆ ಸೇರಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅದ್ರ ಮಧ್ಯ ಮೈಕೇನೋ ಪ್ರಾಬ್ಲಮ್ ಆಯಿತು, ಅಯ್ಯೋ ಎಲ್ಲ ಬರೀ ಪ್ರಾಬ್ಲಮ್ಮೇ ಈ ಸಲ ಕೃಷ್ಣ ಜನ್ಮಾಷ್ಟಮಿ ದಿನ ಪ್ರಾಬ್ಲಮ್ ಆಯಿತು. ಪಾಪ ಅವ್ಳು ಡ್ಯಾನ್ಸನ್ನು ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ, ಸಾಂಗು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಸಾಕು ಬಿಡು ಅಂತ ಹೇಳಿ ಸುಮ್ಮನೆ ಆದ್ವಿ. ನೆಕ್ಸ್ಟು ಅವರಿಬ್ರಿಗೂ ಫೋಟೋ ತಗೊಳ್ಳೋಣ ಅಂತ ಹೇಳಿ ಫೋಟೋನ ತಗೊಂಡೆ. ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು ಇಬ್ಬರೂ. ನನಗಂತೂ ಇಷ್ಟ ಆಯಿತು, ಬಟ್ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬ ಕ್ಯೂಟಾಗಿದ್ದರು. ನೆಕ್ಸ್ಟ್ ಡೇ ಇದು ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ ಬ್ಲಾಗ್ನ. ನೆಕ್ಸ್ಟ್ ಡೇ ಸಾನ್ವಿಗೆ ಸ್ಪೋರ್ಟ್ಸ್ ಇತ್ತು ಅಂತ ಹೇಳಿ ಯಲಂಕಕ್ಕೆ ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಹೋದ್ವಿ.
ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಅವಳಿಗೆ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಅಂತ ಹೇಳಿ ಯಲಹಂಕದಲ್ಲಿ ಗ್ರೌಂಡಲ್ಲಿ ಇತ್ತು ಅವಳಿಗೆ, ಅದಕ್ಕೋಸ್ಕರ ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಹಾಗೆ ಹೋದಾಗ ಫ್ರೆಂಡ್ಸ್ ಎಲ್ಲ ಏನೇನೋ ನಾಳೆ ಕರ್ಕೊಂಬರೋದು ಬೇಡವೋ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಹಾಗೆಯೇ ಅವಳು ನಾಳೆ ಬೇಡ, ಸುಮ್ಮನೆ ಏನಿರಲ್ಲ, ಸುಮ್ಮನೆ ಪ್ರಾಕ್ಟೀಸ್ ಅಮ್ಮ, ಇನ್ನು ಡೈರೆಕ್ಟ್ ಸ್ಪೋರ್ಟ್ಸ್ ಡೇಗೆ ಹೋಗ್ತೀನಿ ಅಂತ ಹೇಳಿ. ಇದು ಬಂದು ಯಲಹಂಕ ಹೊಯ್ಸಳ ಗ್ರೌಂಡ್ ಅಂತ ಹೇಳಿ ಅಲ್ಲಿರೋದು. ನಾವೆಲ್ಲ ಕ್ಯಾಬ್ ಮಾಡ್ಕೊಂಡು ಹೋಗಿದ್ವಿ. ಹೋಗಬೇಕಾದ್ರೆ ಬೆಳಿಗ್ಗೆ ಮಾರ್ನಿಂಗು ಪ್ರಾಬ್ಲಮ್ ಆಯಿತು. ನಮ್ಮ ಫ್ರೆಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಪಾಪ ಅವ್ರ ಕಾರು ಸ್ಟಾರ್ಟ್ ಆಗದೆ ಮತ್ತೆ ಅವ್ರಿಗೆ ಟೈಮ್ ಆಗಿ ಮತ್ತೆ ಕ್ಯಾಬ್ ಮಾಡಿ ಕಳ್ಸೋಷ್ಟೆಲ್ಲ ಆಲ್ರೆಡಿ ಅವ್ರಿಗೆ ನೈನ್ ಓ ಕ್ಲಾಕ್ ಆಗೋಗಿತ್ತು. ಹೋಗಬೇಕಾದ್ರೆ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಇವತ್ತು ಅಂತ ಹೇಳಿ ನೆಕ್ಸ್ಟ್ ಡೇ ಕಳಿಸ್ಲಿಲ್ಲ ಅವಳನ್ನ. ಹಾಗೆಯೇ ನೋಡಿ ಕರ್ಕೊಂಡು ಸಾನ್ವಿನ ಬಂದ್ವಿ. ಬಂದ ತಕ್ಷಣ ಅವಳು ಟ್ಯೂಷನ್ಗೆ ಹೋಗಬೇಕಿತ್ತು, ಆಲ್ರೆಡಿ ಟೈಮ್ ಆಗೋಗಿತ್ತು. ಕರ್ಕೊಂಡು ಬಂದು ಟ್ಯೂಷನ್ಗೆ ಕಳಿಸ್ದೆ. ಯಲಹಂಕದಿಂದ ನಾವು ಆಟೋದಲ್ಲೇ ಬಂದ್ವಿ. ಬಂದು ಅವಳನ್ನು ಟ್ಯೂಷನ್ಗೆ ಕಳಿಸಿ, ಟ್ಯೂಷನ್ ಟ್ಯೂಷನಿಂದ ಬಂದ ತಕ್ಷಣ ಅವಳು ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು. ಡ್ಯಾನ್ಸ್ ಕ್ಲಾಸ್ ಶುಕ್ರವಾರ ಮತ್ತು ಮಂಗಳವಾರ ಡ್ಯಾನ್ಸ್ ಕ್ಲಾಸ್ ಇರುತ್ತೆ ಅವಳಿಗೆ. ಇಲ್ಲೇ ಲಿಟಲ್ ಮಿಲಿಯಮ್ ಸ್ಕೂಲ್ ಹತ್ರ ಇರೋದು ಅವಳಿಗೆ ಡ್ಯಾನ್ಸ್ ಕ್ಲಾಸು. ಅವಳ ಟೀಚರ್ ಬಂದು ರಾಹುಲ್ ಅಂತ ಹೇಳಿ. ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಸಿಕ್ಸ್ ತರ್ಟಿಗೆ ಅವಳು ಡ್ಯಾನ್ಸ್ ಕ್ಲಾಸ್ ಮುಗೀತು. ಅವಳನ್ನ ಹೋಗಿ ಕರ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆಯೇ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ಅಷ್ಟರಲ್ಲಿ ಆಲ್ರೆಡಿ ಸೆವೆನ್ ಸೆವೆನ್ ತರ್ಟಿ ಆಯಿತು. ಅಷ್ಟರಲ್ಲಿ ಸುಜಯ್ ಬಂದರು. ಬಂದಮೇಲೆ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವತ್ತು ಏನಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ನನ್ನ ಬರ್ಡೇ ಇತ್ತು, ಏನು ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಹೊರಗಡೆ ಊಟಕ್ಕೆ ಹೋಗಿ ಹಾಗೆಯೇ ಮುಗಿಸ್ಕೊಂಡು ಬರೋಣ ಎಲ್ಲ ಊಟ ಎಲ್ಲ ಅಂತ ಹೇಳಿ ಹೋಗ್ತಾ ಇದ್ವಿ. ಅಲ್ಲಿ ಕಾರ್ ನಿಲ್ಸೋಕ್ಕೆ ಸ್ವಲ್ಪ ತೊಂದರೆ ಇದೆ ಅಂತ ಹೇಳಿ ಬೈಕಲ್ಲೇ ಎರಡು ಸಲ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ಫಸ್ಟ್ ದೊಡ್ಡಮ್ಮ ಮತ್ತು ಮುದ್ದುನ ಕರ್ಕೊಂಡು ಹೋದರು. ಆಮೇಲೆ ನಾವು ನಿಂತ್ಕೊಂಡು ಹೋಗ್ತಾ ಇದ್ದೋ. ಅಷ್ಟರಲ್ಲಿ ಅವರು ಬಂದರು. ಬಂದು ನಮ್ಮನ್ನು ಕರ್ಕೊಂಡು ಹೋದರು. ಹೋಟೆಲ್ ಅಂದರೆ ಇದು ಹೊಸ್ದಾಗೇನೋ ಓಪನ್ ಆಗಿದೆ ಅಂತೆ, ಪಂಜಾಬಿ ಸ್ಟೈಲ್ ಡಾಬಾ, ತುಂಬಾ ಚೆನ್ನಾಗಿತ್ತು. ಹಾಂ, ನೋಡೋಣ ಒಂದ್ಸಲ, ಹೋಗಿಲ್ಲ ಅಲ್ಲ ಯಾವಾಗಲೂ ಅಂತ ಹೇಳಿ ಇಲ್ಲಿಗೆ ಹೋದ್ವಿ. ನಾವು ಹೋದಾಗ ತುಂಬ ಏನಿಲ್ಲ, ಎಲ್ಲ ಖಾಲಿ ಖಾಲಿ ಇತ್ತು. ಏನು ಇದು ಖಾಲಿ ಇದೆಯಲ್ಲ ಅಂದ್ಕೊಂಡು ಹೋದ್ವಿ. ಇನ್ನೂ ಟೈಮ್ ಆಗಿರಲಿಲ್ಲ ಅಲ್ವಾ, ಅದರಿಂದ ಖಾಲಿ ಇತ್ತು. ಓಕೆ, ತುಂಬಾ ಚೆನ್ನಾಗಿದೆ ಇಲ್ಲಿ. ನಾನು ಅಂದ್ಕೊಂಡೆ ಏನೋ ಚೆನ್ನಾಗಿರಲ್ಲ ಅಂತ ಹೇಳಿ ಹೋಟೆಲ್ನ ಡಾಬಾನ ನೋಡಿ, ಬಟ್ ತುಂಬ ಚೆನ್ನಾಗಿತ್ತು. ಮುದ್ದುನ ಮಾತಾಡಿಸ್ತಾ ಇದ್ದೀನಿ. ಮುದ್ದುಗೆ ಏನು ಬೇಕು ಅಂತ ಕೇಳ್ತಾ ಇದ್ವಿ. ಮುದ್ದು ಹೇಳಿದ್ಲು, ಹಾಂ ನಮಗೆ ನನಗೆ ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಹೇಳ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ಲು. ನಾವೇನು ಮಾಡ್ತೀವಿ ಅದನ್ನೇ ಅವಳು ಮಾಡ್ತಾಳೆ. ನಾವು ಪ್ಲೇಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೋ, ಬಟ್ ಅವಳು ಪ್ಲೇಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದು. ನಾವು ಅವಳು ಫಸ್ಟ್ ಟೈಮ್ ಹೋಟೆಲ್ ಕರ್ಕೊಂಡು ಹೋಗಿದ್ದು. ತುಂಬ ದಿನ ಆಗಿತ್ತು ಅವಳನ್ನ ಹೋಟೆಲ್ಗೆ ಅಷ್ಟಾಗಿ ಕರ್ಕೊಂಡು ಹೋಗಿರಲಿಲ್ಲ. ಅದರಲ್ಲೂ ನೈಟ್ ಟೈಮ್ ಅವಳನ್ನ ಹೋಟೆಲ್ಗೆಲ್ಲ ಕರ್ಕೊಂಡು ಹೋಗಿದ್ದು ಕಡಿಮೆನೇ. ಈ ಸಲ ಕರ್ಕೊಂಡು ಹೋಗಿದ್ವಿ. ಆವಾಗ ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು ನಮ್ಮ ಜೊತೆ. ಹಾಗೆಯೇ ನೆಕ್ಸ್ಟು ನಾವು ಫಸ್ಟು ಆರ್ಡ್ರ್ ಮಾಡಿದ್ದೇನಂತ ಹೇಳಿದ್ರೆ, ಆ ಸಾನ್ವಿ ಫಸ್ಟು ಸ್ನ್ಯಾಕ್ಸ್ ಏನಾದರೂ ಆರ್ಡ್ರ್ ಮಾಡಿ ಅಮ್ಮ ಅಂತ ಹೇಳಿದ್ಲು. ಅವಳಿಗೆ ಸೂಪ್ ಬೇಕು ಅಂತ ಹೇಳಿ ಸೂಪ್ನ ಆರ್ಡ್ರ್ ಮಾಡಿದ್ಲು. ಸೂಪ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಸಾನ್ವಿ ಏನು ಅದು ಅಂದರೆ ಅರಬರ ಕಬಾಬು ಮತ್ತು ವೆಜಿಟೇಬಲ್ಲು ಮಂಚೂರಿಯನ್ ಬರುತ್ತಲ್ಲ, ಅದನ್ನು ಆರ್ಡ್ರ್ ಮಾಡಿದ್ವಿ. ತುಂಬ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ನೆಕ್ಸ್ಟ್ ಏನು ನೆಕ್ಸ್ಟ್ ಹಾಗೇನೆ ಏನೋ ಸೂಸೈಡ್ ತುಂಬಾ ಪ್ರೋಟೀನ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಪನ್ನೀರು ಮತ್ತು ಸೋಯಾದಿಂದ ಏನೋ ಒಂದು ಡಿಶ್ನ ಆರ್ಡರ್ ಮಾಡಿದ್ರು. ಅದಂತೂ ತಿನ್ನೋಕ್ಕೆ ಆಗಲಿಲ್ಲ, ನಮಗೆ ಯಾರಿಗೂ ಇಷ್ಟ ಆಗಲಿಲ್ಲ. ಅವರು ಏನೋ ತಿನ್ನೋಣ ಅಂತ ಹೇಳಿ ಹೋದರು, ಅವರಿಗೂ ತಿನ್ನೋಕ್ಕಾಗಲಿಲ್ಲ. ನೆಕ್ಸ್ಟ್ ನಾವು ಊಟಕ್ಕೆ ಅಂತ ಹೇಳಿ ಹೈದ್ರಾಬಾದಿ ದಮ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಫಸ್ ಫಸ್ಟ್ ಟೈಮ್ ದಮ್ ಬಿರಿಯಾನಿನ ನಾನು ವೆಜ್ಜು ದಮ್ ಬಿರಿಯಾನಿನ ತಿಂದಿದ್ದು. ಓಕೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಕುಲ್ಚಾ ಮತ್ತು ಮಶ್ರೂಮ್ ಕರಿನ ತಗೊಂಡ್ವಿ, ಅದು ತುಂಬ ಚೆನ್ನಾಗಿತ್ತು ಟೇಸ್ಟು. ಎಲ್ಲರಿಗೂ ತುಂಬಾ ಇಷ್ಟ ಆಯಿತು ಈ ಡಾಬಾದಲ್ಲಿ ಊಟ. ಹಾಗೆಯೇ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಊಟ ಮುಗಿಸಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಸೆಲ್ಫಿನ ತಗೊಂಡ್ವಿ. ಮುದ್ದು ಅಂತೂ ಏನೂ ತಿನ್ನೋಕೆ ರೆಡಿ ಇರಲಿಲ್ಲ. ಜ್ಯೂಸ್ ಏನಾದರೂ ಆರ್ಡ್ರ್ ಮಾಡೋಣ ಅಂತ ಹೇಳಿ ಆರ್ಡರ್ ಮಾಡಿದ್ವಿ. ಬಟ್ ಅವಳಿಗೆ ಹೊರ್ಗಡೆ ಜ್ಯೂಸನ್ನ ನಾವು ಯಾವಾಗಲೂ ಕುಡಿಸಿಲ್ಲ, ಮನೇಲೇ ಫ್ರೆಶ್ ಜ್ಯೂಸನ್ನ ಕುಡಿಸಿರೋದ್ರಿಂದ ಅವಳು ಅದನ್ನು ಕುಡಿಲಿಲ್ಲ. ಹಾಗೆಯೇ ಸಾನ್ವಿಗೆ ಲೆಮನ್ ಮತ್ತು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾನ ಬುಕ್ ಮಾಡಿದ್ಲು. ಅದು ತುಂಬ ಊಟ ಎಲ್ಲ ಆದಮೇಲೆ ಅದನ್ನೆಲ್ಲ ಕುಡ್ದು ಲಾಸ್ಟಲ್ಲಿ ನಾವು ಹೊರಟ್ವಿ. ಸಾನ್ವಿಗಂತೂ ಊಟ ಫುಲ್ ಆಗಿತ್ತು. ಅವಳು ಆಲ್ರೆಡಿ ಏನು ಕೊಡ್ಸೋಕೆ ಬಂದ್ರೂ ಬೇಡ ಬೇಡ ಅಂತ ಹೇಳ್ತಾಯಿದ್ಲು. ಜ್ಯೂಸು ಅಷ್ಟೇ ಬೇಕು ಅಂತ ಹಠ ಮಾಡಿ ತೊಗೊಂಡ್ಲು, ಆದರೆ ಸ್ವಲ್ಪನೇ ಕುಡ್ದಿದ್ದು. ಊಟ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದ್ವಿ. ಇಲ್ಲಿ ಊಟ ನಮಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಫಸ್ಟ್ ಟೈಮ್ ಆಗಿರೋದ್ರಿಂದ ಏನೋ ಒಂಥರ ಪಂಜಾಬಿ ಸ್ಟೈಲ್ ತಿಂದಿದ್ದು ಫಸ್ಟ್ ಟೈಮ್, ಆದರೂ ಓಕೆ, ನನಗಂತೂ ತುಂಬ ಇಷ್ಟ ಆಯಿತು. ಅವರಿಗೆಲ್ಲ ಆ ಸಾನ್ವಿನೂ ಅಮ್ಮ ಚೆನ್ನಾಗಿದೆ ಅಂತ ಹೇಳಿದ್ಲು. ಹಾಗೆಯೇ ಇವರನ್ನು ಸುಜಯ್ ಅಮ್ಮ ಮತ್ತು ಪಾಪನ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಬರ್ತೀನಿ, ನೀವು ಅಷ್ಟ್ರಲ್ಲಿ ಬರ್ತಾಯಿರಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು ಹೇಳಿದ್ರು. ಹಾಗೆ ಅವರನ್ನು ಕಳಿಸಿ ನಾವು ಬರ್ತಾಯಿದ್ವಿ. ಅಷ್ಟರಲ್ಲಿ ಸಾನ್ವಿ, ಅಮ್ಮ ಸ್ವೀಟ್ ಏನೂ ತೊಗೊಂಡಿಲ್ಲ ಅಮ್ಮ, ಸ್ವೀಟ್ ತೊಗೊಳ್ಳೋಣ ಅಂತ ಹೇಳಿ ಪಕ್ಕದಲ್ಲೇ ಬೇಕ್ರಿ ಇತ್ತು, ಅದಕ್ಕೋಸ್ಕರ ಸ್ವೀಟ್ನ ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಅವಳು ಸ್ವೀಟ್ ಬೇಕು ಅಂತ ಚಂಪಾಕಲಿ ಬೇಕು ಅಂತ ಹೇಳಿದ್ಲು, ಚಂಪಾಕಲಿನ ತಗೊಂಡೆ. ಹಾಗೆಯೇ ಸ್ಪೆಷಲಾಗಿ ಏನು ಮಾಡಿರಲಿಲ್ವಲ್ಲ, ಅದಕ್ಕೆ ಸ್ವೀಟ್ ತಗೊಳ್ಳೋಣ ಅಂತ ಹೇಳಿ ಹೋಗಿ ಸ್ವೀಟೆಲ್ಲ ತೊಗೊಂಡ್ವಿ. ಈ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye, take care.